ಅಪ್ಪನ ವಿಚಾರಕ್ಕೆ ಬಂದಾಗ ಸೊ ನಿಮ್ಮ ಎಜುಕೇಷನ್ ವೈಸು, ಬಿಸ್ನೆಸ್ ವೈಸು ಅವ್ರು ನಿಮಗೆ ಯಾವುದೆಲ್ಲ ಸಜೆಷನ್ಸ್ಗಳನ್ನ ಕೊಡ್ತಾ ಇರ್ತಾರೆ?
ಇಲ್ಲ, ಒಂದು ಅವ್ರದ್ದು ರೂಟೀನ್ ನೋಡಿ ಒಂದು ಡಿಸಿಪ್ಲಿನ್ ಹೇಗಿರ್ಬೇಕಂತ ನಮಗೆ ಒಂದು ಐಡಿಯಾ ಬರುತ್ತೆ. ಡೈಲಿ ಅವರು ಬೆಳಗ್ಗೆ 6 ಗಂಟೆ 6:30ಗೆ ಎದ್ದು ವಾಕ್ ಹೋಗ್ತಾರೆ, ಯೋಗ ಮಾಡ್ತಾರೆ, ಅದೇ ರೀತಿ ನ್ಯೂಸ್ ಪೇಪರ್ ಓದ್ತಾರೆ, ನ್ಯೂಸ್ ನೋಡ್ತಾರೆ. ಆಮೇಲೆ ಜನ ಎಲ್ಲ ಬಂದಿರ್ತಾರೆ ಮನೇಲಿ, ಮಾತಾಡ್ತಾರೆ ಫ್ರೀಯಾಗಿ. ಆಮೇಲೆ ಅವ್ರು ಫಂಕ್ಷನ್ ಅದೆಲ್ಲ ಹೋಗ್ತಾರೆ, ಮತ್ತು ಸಂಜೆ ಬರ್ತಾರೆ. ಬಟ್ ಏನೇ ಅದು ಒಂದು ಪರ್ಫೆಕ್ಷನ್ ನೋಡ್ತಾರೆ, ಒಂದು ಡಿಸಿಪ್ಲಿನ್ ಹೇಗಿರ್ಬೇಕಂತ ಒಂದು ಐಡಿಯಾ ಬರುತ್ತೆ ನಮಗೆ.
ಸೊ ಭಗತ್ ಅವರು ಇನ್ನೂ ಕೂಡ ಓದ್ತಾ ಇದ್ದಾರೆ. ಸೊ ನಿಮ್ಮಿಬ್ಬರು ಹೆಸರು ನೋಡಿದಾಗ್ಲೇ ನನಗೆ ಬಹಳನೇ ಖುಷಿ ಅನಿಸ್ತು. ಇಬ್ಬರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು. ಸೊ ಇದನ್ನು ಹೊರಗಡೆ ಗುರುತಿಸಿರೋದು ಉಂಟಾ?
ಗುರುತಿಸಿದ್ದಾರೆ ಭಗತ್.
ನಿಮ್ಗೆ ಕೇಳ್ತಾ ಇರ್ತಾರಾ?
ಓಕೆ.
ಹೇಳ್ತಿರ್ತಾರೆ, ತುಂಬ ಜನ ಹೇಳ್ತಿರ್ತಾರೆ, ಇಬ್ಬರು ಒಂಥರ ಫ್ರೀಡಮ್ ಫೈಟರ್ಸ್ ಹೆಸರೇ ಇದೆ ಅಂತ ಹಂಗೆ ಮಾತಾಡ್ತಿರ್ತಾರೆ ಜನ.
ರಾಘವೇಂದ್ರ ಸರ್ ಹೇಳ್ತಾ ಇದ್ರು ಅವಾಗಲೇ ಅವ್ರ ಕಾಲೇಜ್ ಲೈಫ್ಸಿಂದಲೇ ಹೋರಾಟಕ್ಕೆ ಧುಮುಕಿದ್ರು ಅಂತ. ಸೊ ಇವಾಗ ನೀವು ಕೂಡ ಬ್ಯಾಂಗ್ಳೂರ್ನ ಕ್ರೈಸ್ಟ್ ಕಾಲೇಜಲ್ಲಿ ಓದ್ತಾ ಇದ್ದೀರಾ. ಸೊ ಆ ರೀತಿಯಾದಂಥ ಸಂದರ್ಭಗಳು ಒದಗಿದೆಯಾ? ನೀವು ಕೂಡ ಯಾವ್ದಾದ್ರು ಒಂದು ಕಾಸ್ಗೋಸ್ಕರ ಹೋರಾಟ ಮಾಡಿದ್ದೆಲ್ಲ ಇದೆಯಾ?
ಹೋರಾಟ ಅಂತ ಇದೆ ಮ್ಯಾಮ್. ಆವಾಗ ಅವ್ರ ಕಾಲನೇ ಬೇರೆ, ಈಗಲೇ ಬೇರೆ. ಆವಾಗೆಲ್ಲ ಹೋರಾಟ ಎಲ್ಲ ಮಾಡೋದಿರುತ್ತೆ. ಈಗ ಹಂಗೆ ಜಾಸ್ತಿ ಅಂದರೆ ಈ ಕಾಲೇಜ್ ಬೇರೆ ಬೇರೆ ಇವೆಂಟ್, ನ್ಯಾಷನಲ್ ಇವೆಂಟ್ಸ್ ಆಗ್ತಾಯಿರುತ್ತೆ, ಅದರಲ್ಲೆಲ್ಲ ನನಗೆ ಹೆಡ್ಡಾಗಿ ಮಾಡಿರ್ತಾರೆ. ಆವಾಗ ಅದನ್ನೆಲ್ಲ ಆರ್ಗನೈಸ್ ಮಾಡಿರೋದು. ಮತ್ತು ಒಂದು ಸೆಂಟರ್ ಫಾರ್ ಸೋಷಿಯಲ್ ಆ್ಯಕ್ಷನ್ ಅಂತ ಒಂದು ಕಮಿಟಿ ಇತ್ತು, ಅದ್ರದ್ದೊಂದು ಮೆಂಬರ್ ಆಗಿದ್ದೆ. ಸೊ ಈಗ ನಾರ್ಮಲ್ ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಪುವರ್ ಚಿಲ್ಡ್ರನಿಗೆಲ್ಲ ಹೆಲ್ಪ್ ಮಾಡೋದಾಗಲಿ, ಡೊನೇಷನ್ ಡ್ರೈವ್ಸ್ ಆಗಲಿ, ಅದೆಲ್ಲ ಮಾಡ್ತಿರ್ತೀನಿ.
ಮಕ್ಕಳಿಬ್ಬರಿಗೂ ಈ ಹೆಸರಿನ ಆಯ್ಕೆ ಯಾರ್ದು? ಮೇಡಮ್ದ ನಿಮ್ದ?
ನಮ್ಮ ಅತ್ತೆಗೆ ಸುಭಾಷ್ ಅಂತ ಹೆಸರು ಭಾಳ ಆಸೆ ಇತ್ತು ಅವ್ರಿಗೆ. ಹಾಗಾಗಿ ಸುಭಾಷ್ ಅಂತ ಹೇಳಿ ಅವ್ನು ಕರಿಯೋಕ್ಕೆ ಆರಂಭ ಮಾಡಿದ್ವಿ. ಸೊ ಮೊಮ್ಮಗ, ಅವ್ರಿಗೆ ಭಾಳ ಆಸೆ ಇತ್ತು ಅತ್ತೆಗೆ ಸುಭಾಷ್ ಅಂತ ಹೆಸರಿಡಬೇಕು ಅಂತ ಹೇಳಿಬಿಟ್ಟು.
ಮನೆಗೆ ಮೊದಲ ಮೊಮ್ಮಗ.
ಹಾಗಾಗಿ ಅತ್ತೆಯವರ ಆಸೆಗೆ ತಕ್ಕಂತೆಯೇ ಅವನಿಗೆ ಸುಭಾಷ್ ಅಂತ ಹೆಸರಿಟ್ವಿ. ತದನಂತರದಲ್ಲಿ ತಮ್ಮ ಹುಟ್ಟಾದಮೇಲೆ ನಮ್ಮ ಮೂರನೇ ನಾದಿನಿ ಉಮಕ್ಕ ಇದ್ದಾರಲ್ಲ, ಅವರು ಸುಭಾಷ್ ಅಂತ ದೊಡ್ಡವನಿಗಿಟ್ಟ ಆದಮೇಲೆ ಸೊ ತಮ್ಮ ಹುಟ್ಟಿದ್ದಾನೆ ಭಗತ್ ಅಂತ ಇಡೋಣ ಅಂಥೇಳಿ ಅವ್ರು ಹೇಳಿದರು. ಸೊ ನಮಗೂ ಕೂಡ ಅದಿಷ್ಟ ಆಯಿತು. ಇಬ್ಬರು ಆಯ್ತು ಹಾಗಾದರೆ ಸುಭಾಷ್ ಮತ್ತು ಭಗತ್ ಅಂಥೇಳಿ ಹೆಸರಿಡೋಣ ಅಂಥೇಳಿ ತೀರ್ಮಾನಕ್ಕೆ ಬಂದ್ವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.